ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಂಬ ಸಿಂಪಲಾಗಿ ಆರೋಗ್ಯಕರವಾದಂತಹ gasagase payasaನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಬನ್ನಿ gasagase payasa ಮಾಡೋದು ಹೇಗೆ ನೋಡೋಣ. ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ, ಅಂದರೆ ನಾವು ಮನೇಲಿ ಯಾವ ಅಕ್ಕಿನ ಯೂಸ್ ಮಾಡ್ತೀವಿ ಸೊ ಅಕ್ಕಿನ ಯೂಸ್ ಮಾಡ್ತಿದ್ದೀನಿ. ಜೊತೆಗೆ ಇಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು gasagase, ಒಂದು ಅರ್ಧ ಹೋಳಾಗುವಷ್ಟು ಕೊಬ್ಬರಿ, ಜೊತೆಗೆ ನಾನು ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಮತ್ತು ಕಲ್ಸಕ್ಕರೆನ ತಗೊಂಡಿದ್ದೀನಿ. ಅಂದರೆ ಕಲ್ಸಕ್ಕರೆ ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ಈ ಪಾಯಸನ ಮಾಡ್ತಿರೋದು. ಖರ್ಜೂರನೂ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಯೂಸ್ ಮಾಡಿಲ್ಲ. ನೀವು ಮನೇಲಿದ್ದರೆ ಖರ್ಜೂರನೂ ಆ್ಯಡ್ ಮಾಡ್ಕೊಳ್ಳಿ, ಅದು ಸಹ ಟೇಸ್ಟಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ಸೊ ನಾವು ಮಾಡ್ತಿರುವಂತಹ ಪಾಯಸದ ಮೆಜರ್ಮೆಂಟ್ಗೆ ಸೊ ಇಷ್ಟು ಪದಾರ್ಥಗಳು ಈ ಪ್ರಮಾಣದಲ್ಲಿ ಬೇಕು. ಸೊ ನಾನಿಲ್ಲಿ ಒಂದು ಏಳರಿಂದ ಎಂಟು ಕಪ್ ಆಗುವಷ್ಟು ಪಾಯಸನ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಹಾಲನ್ನು ಸಹ ತೊಗೊಂಡಿದ್ದೀನಿ. ಸೊ ನಾವು ಎಷ್ಟು ಲೋಟ ನೀರನ್ನ ಹಾಕ್ತೀವಿ ಅದರ ಒಂದು ಕಾಲು ಭಾಗದಷ್ಟು ಹಾಲನ್ನ ಹಾಕಿದ್ರೆ ಸಾಕು. ಅಂದರೆ ನಾವು ಒಂದು ಐದು ಲೋಟ ನೀರು ಹೋದರೆ ಒಂದು ಒಂದು ಲೋಟ ಅಷ್ಟು ಹಾಲನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಮೊದಲನೇದಾಗಿ gasagase ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಪಾಯಸ ಮಾಡೋದು ಒನ್ ಅವರ್ ಮುಂಚೆ ಅಂತ ನೆನೆಯೋಕ್ಕಿಡಬೇಕು. ಸೊ ಅದು ಚೆನ್ನಾಗಿ ನೆನೆದು ರುಬ್ಬಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ಜೊತೆಗೆ ಪಾಯಸ ತುಂಬಾ ರುಚಿ ಕೊಡುತ್ತೆ. ಸೊ ನಾನು ಅದನ್ನು ಒನ್ ಅವರ್ ನೆನೆಯೋಕೆ ಇಡ್ತಿದ್ದೀನಿ. ಸೊ ಅದರ ನೆನೆದ ಮೇಲೆ ಅದು ಚೆನ್ನಾಗಿ ಗ್ರೈಂಡ್ ಆಗೋಕ್ಕೆ ಸಹಾಯ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಒನ್ ಅವರ್ಗೂ ಮುಂಚೆ ಅದನ್ನು ಚೆನ್ನಾಗಿ ನೆನೆ ನೆನಿಬೇಕು ನೀರಲ್ಲಿ. ಸೊ ನಾನಿಲ್ಲಿ ಡೈರೆಕ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೆನೆಯೋಕ್ಕೆ. ಸೊ ಅದ್ರ ಜೊತೆಗೆ ನಾವು ಅದು ಅದಕ್ಕೇ ಕೊಬ್ಬರಿ ಮತ್ತು ಕೊಬ್ಬರಿ ಮತ್ತು ಏಲಕ್ಕಿ ಇಷ್ಟನ್ನು ಮಿಕ್ಸ್ ಮಾಡಬೇಕು. ಸೊ ನಾನಿಲ್ಲಿ ಅರ್ಧ ಹೋಳು ಕೊಬ್ಬರಿ ತೊಗೊಂಡಿದ್ದೆನಲ್ಲ, ಸೊ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಸೊ ಆ ಕೊಬ್ಬರಿ ಮತ್ತು ಏಲಕ್ಕಿನ ಹಾಕಿ ಅದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕು. ಸೊ ರುಬ್ಕೊಳ್ಳೋಣ ಇವಾಗ. ಸೊ ಬನ್ನಿ. ಸೊ ಈಗ ರುಬ್ಬಾಗಿದೆ. ನೆಕ್ಸ್ಟು ನಾನಿಲ್ಲಿ ಬೆಲ್ಲ ಮತ್ತು ಕಲ್ಸಕ್ಕರೆನ ಒಂದು ಪಾತ್ರೆಯಲ್ಲಿ ಇಟ್ಟು ಅದಕ್ಕೆ ನಾನು ನೀರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಐದು ಲೋಟ ಆಗೋಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಸೊ ನೋಡಿ,
ನೀವು ಎಷ್ಟು ಜನಕ್ಕೆ ಪಾಯಸ ಮಾಡಬೇಕು ಅಂದ್ಕೊಂಡಿರ್ತೀರ ಅಷ್ಟು ಲೋಟ ನೀರನ್ನ ಆ್ಯಡ್ ಮಾಡಿ. ಸೊ ನಾನಿಲ್ಲಿ ಒಂದು ಐದು ಲೋಟ ನೀರನ್ನ ಆ್ಯಡ್ ಮಾಡ್ತೀನಿ. ಬಟ್ ಇವಾಗ ಮೂರು ಲೋಟ ಹೋದು ಆಮೇಲೆ ಒಂದೆರಡು ಲೋಟನೇ.
ಒಂದೆರಡರಿಂದ ಮೂರು ಲೋಟ ನೀರನ್ನ ಹಾಕಿ ಚೆನ್ನಾಗಿ ಬೆಲ್ಲ ಮತ್ತು ಕಲ್ಸಕ್ಕರೆ ಕರಗೋಕೆ ಬಿಟ್ಟು ಆಮೇಲೆ ಬೇಕಾದ್ರೆ ನೀವು ರುಬ್ಬಿ ಕಾಯೆಲ್ಲ ರುಬ್ಬಾದಮೇಲೆ ಬೇಕಾದರೆ ಇನ್ನೂ ಎರಡು ಲೋಟ ನೀರನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ಇವಾಗಲಾರು ಹಾಕ್ಕೊಬೋದು, ಇಲ್ಲ ರುಬ್ಬಿ ಕಾಯ್ದು ಮಿಶ್ರಣ ಎಲ್ಲ ಹಾಕಿದ್ಮೇಲೆ ಹಾಕ್ಬೋದು, ಅದು ನಿಮ್ಮ ಇಷ್ಟ. ಸೊ ನಾನು ಇವಾಗ ಒಂದೆರಡು ಮೂರು ಲೋಟ ಹಾಕ್ತಿದ್ದೀನಿ, ಆಮೇಲೆ ಬೇಕಾದ್ರೆ ಒಂದೆರಡು ಲೋಟ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಬೆಲ್ಲ ಮತ್ತು ಕಲ್ಸಕ್ಕರೆ ಕರಗೋಷ್ಟರಲ್ಲಿ ನಾನು ಕಾಯಿನ ರುಬ್ಬಿಟ್ಕೊಂಡು, ಜೊತೆಗೆ ನಾನು ಇಲ್ಲಿ ಯೂಸ್ ಮಾಡಿರುವಂಥ gasagaseಯಿಂದ ಏನು ಪ್ರಯೋಜನ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ. ನಾನು ಇಲ್ಲಿ ಯೂಸ್ ಮಾಡಿರುವಂಥ gasagaseಯಿಂದ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಗಳಿವೆ. ಈ ಈ gasagase payasaನ ಸಂಜೆ ಟೈಮು ಕುಡಿಯೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ಪರಿಹಾರ ಆಗುತ್ತೆ. ಯಾಕಂದರೆ ನಿದ್ರೆ ಚೆನ್ನಾಗಿ ಬರೋಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋಕ್ಕೆ ಇದು ತುಂಬಾ ಯೂಸ್ಫುಲ್ ಆಗಿದೆ. ಜೊತೆಗೆ ಇದು ಮಹಿಳೆಯರ ಬಂಜೆತನಕ್ಕೆ ಒಳ್ಳೆಯ ಮನೆಮದ್ದು ಅಂತ ಹೇಳ್ತಾರೆ. ಜೊತೆಗೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕಾಯಿಲೆಗಳಿಗೆ ಇದು ರಾಮಬಾಣ ಅಂತ ಹೇಳ್ತಾರೆ. ಜೀರ್ಣಕ್ರಿಯೆ ಹೆಚ್ಚು ಸಹಾಯಕ ಆಗುತ್ತೆ. ಮೂಳೆಗಳನ್ನು ಬಲಗೊಳಿಸಲು ಇದು ತುಂಬಾ ಯೂಸ್ಫುಲ್ ಆಗಿದೆ. ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ. ಅದ್ರ ಜೊತೆಗೆ ಕೂದಲಿಗೆ ಒಳ್ಳೆಯ ಉತ್ತೇಜನ ನೀಡಲು ಇದು ತುಂಬಾ ಸಹಾಯಕವಾಗುತ್ತೆ. ದೃಷ್ಟಿ ನಿವಾರಣೆಗೆ ಸಕ್ ತುಂಬ ಯೂಸ್ ಆಗುತ್ತೆ. ಅದ್ರ ಜೊತೆಗೆ ನೆನಪಿನ ಶಕ್ತಿ ಹೆಚ್ಚಿಸಲು ಇದು ತುಂಬಾ ಸಹಾಯಕವಾಗುತ್ತೆ. ಇಷ್ಟೆಲ್ಲ ಆರೋಗ್ಯಕರವಾಗಿರುವಂತಹ gasagaseನ ನಾವು ಲಿಮಿಟಾಗಿ ತಿನ್ನಬೇಕು. gasagaseಯಿಂದ ಇಷ್ಟೆಲ್ಲ ಯೂಸ್ ಇದೆ ಅಂತ ತುಂಬ ಪ್ರಮಾಣದಲ್ಲಿ ತಿಂದರೆ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಅಂದರೆ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೆ ಒಂದು ಸರಿನೋ ಈ ಥರ ಪಾಯಸಗಳು, ಇಲ್ಲಾಂದರೆ gasagaseಯಿಂದ ಯೂಸ್ ಆಗುವಂಥ ಬೇರೆ ಆಹಾರ ಪದಾರ್ಥಗಳನ್ನ ಮಾಡ್ಕೊಂಡು ತಿಂದರೆ ಸಾಕು. ಅದು ಬಿಟ್ಟು ಪ್ರತಿದಿನ ಯೂಸ್ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಇದ್ರ ಜೊತೆಗೆ ನಾವು ಇದರಲ್ಲಿ ಯೂಸ್ ಮಾಡಿರುವಂಥ ಕೊಬ್ಬರಿ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕಲ್ಸಕ್ಕರೆ ಆಗಿರ್ಬೋದು, ಇವೆಲ್ಲ ಆರೋಗ್ಯಕ್ಕೆ ತುಂಬಾ ಸಹಾಯಕ. ನಿಮಗೆಲ್ಲ ಗೊತ್ತು. ಯೂಸ್ ಮಾಡಿರುವಂತಹ ಗೋಡಂಬಿ, ಗೋಡಂಬಿಯಲ್ಲಿ ತುಂಬಾ ಯೂಸ್ಫುಲ್ ಆಗುವಂತಹ ಆರೋಗ್ಯಕರ ಅಂಶಗಳಿವೆ. ಯಾಕಂದರೆ ಇದರಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿದ್ದು ಜೀರ್ಣಶಕ್ತಿಗೆ ತುಂಬಾ ಸಹಾಯಕವಾಗುತ್ತೆ. ಜೊತೆಗೆ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತಹ ರೋಗಗಳನ್ನ ಕಡಿಮೆ ಮಾಡಲು ಇದು ತುಂಬಾ ಯೂಸ್ಫುಲ್ ಆಗಿದೆ. ಇನ್ನು ಒಣ ದ್ರಾಕ್ಷಿ, ಒಣ ದ್ರಾಕ್ಷಿಯಲ್ಲಿ ಮಲಬದ್ಧತೆಯನ್ನು ನಿವಾರಣೆ ಮಾಡುವ ಔಷಧಿ ಗುಣಗಳಿವೆ. ಜೊತೆಗೆ ನಾವಿಲ್ಲಿ ಯೂಸ್ ಮಾಡಿರುವಂತಹ ಬಾದಾಮಿ, ಬಾದಾಮಿ ನಿಮಗೆಲ್ಲರಿಗೂ ಗೊತ್ತಿರೋಂತೆ ನೆನಪಿನ ಶಕ್ತಿನ ಹೆಚ್ಚಿಸೋಕ್ಕೆ ತುಂಬಾ ಯೂಸ್ಫುಲ್ ಆಗಿರುವಂಥ ಔಷಧಿ ಗುಣಗಳನ್ನ ಹೊಂದಿದೆ. ಜೊತೆಗೆ ನಾವು ಯೂಸ್ ಮಾಡ್ತಿರೋ ಬೆಲ್ಲ, ಇದು ರಕ್ತನ ಶುದ್ಧಿಗೊಳಿಸಿ ರಕ್ತದಲ್ಲಿರುವಂತಹ ಹಿಮೋಗ್ಲೋಬಿನ್ನ ಪ್ರಮಾಣನ ಹೆಚ್ಚಿಸಲು ಇದು ತುಂಬಾ ಸಹಾಯಕವಾಗುತ್ತೆ. ಇನ್ನು ನಾವಿಲ್ಲಿ ಯೂಸ್ ಮಾಡಿರುವಂತಹ ಕೊಬ್ಬರಿ, ಸೊ ಕೊಬ್ಬರಿಯು ಜೀರ್ಣಕ್ರಿಯೆಗೆ ಸಹಾಯಕವಾಗುವಂತಹ ಔಷಧಿ ಗುಣಗಳಿವೆ. ಕೊಬ್ಬರಿಯಲ್ಲಿ ಅನೇಕ ಔಷಧಿ ಗುಣಗಳಿರುವಂಥ ಅಂಶಗಳಿವೆ. ಯಾಕಂದರೆ ನಾನು ಈಗ ಪ್ರತಿಯೊಂದು ವಿಡಿಯೋದಲ್ಲೂ ಕೊಬ್ಬರಿ ಬಗ್ಗೆ, ಬೆಲ್ಲ ಬಗ್ಗೆ ಹೇಳ್ತಾನೆ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಈ ವಿಡಿಯೋದಲ್ಲೂ ನಾನು ಕೊಬ್ಬರಿ ಬೆಲ್ಲದ ಬಗ್ಗೆನೇ ಹೇಳ್ತಾ ಹೋದರೆ ನಿಮಗೆ ಬೋರ್ ಆಗಿಬಿಡುತ್ತೆ. ಸೊ ನಾನು ಅಂದರೆ ಈಗ ಹಿಂದೆ ತೋರಿಸಿದಂತಹ ನನ್ನ ಬೇರೆ ಬೇರೆ ವಿಡಿಯೋಗಳನ್ನ ನೋಡಿ ಅದರಲ್ಲಿ ನಾನು ಕೊಬ್ಬರಿಯ ಉಪಯೋಗಗಳು, ಬೆಲ್ಲದ ಉಪಯೋಗಗಳು ಎಲ್ಲನೂ ಸಹ ತಿಳಿಸಿದ್ದೀನಿ. ಸೊ ಇಷ್ಟೆಲ್ಲ ಔಷಧಿ ಗುಣಗಳಿರುವಂತಹ ಈ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ, ಅಕ್ಕಿ, ಈ gasagase ಇಷ್ಟನ್ನು ಸೇರಿಸಿ ಮಾಡ್ತಿರುವಂತಹ ಈ ಪಾಯಸ ಎಷ್ಟು ಆರೋಗ್ಯಕರವಾಗಿರುತ್ತೆ ಅಂತ ನಿಮಗೆ ತಿಳಿದಿರುತ್ತೆ. ಸೊ ಈಗ ನಾನು ಮಿಶ್ರಣನ ಬೆಲ್ಲ ಮತ್ತು ಕಲ್ಸಕ್ಕರೆನ ನೆನೆಯೋಕೆ ಇಟ್ಟಿದ್ನಲ್ಲ, ಸೊ ಅದು ಚೆನ್ನಾಗಿ ನೆಂದು ಕರಗಿತ್ತು. ಸೊ ಅದಕ್ಕೆ ನಾನು ಈ ರುಬ್ಕೊಂಡಿರೋವಂಥ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ, gasagase ಇಷ್ಟು. ಅದ್ರ ಜೊತೆಗೆ ನಾನು ಮೊದಲೇ ನೆನೆಸಿಟ್ಟಿದ್ದಂತಹ ಅಕ್ಕಿ, ಅಂದರೆ ಒಂದು ಬೌಲಲ್ಲಿ ಅಕ್ಕಿ ನೆನೆಸಿಟ್ಟಿದ್ನಲ್ಲ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ, ಇಷ್ಟನ್ನು ರುಬ್ಬಿರುವಂಥ ಮಿಶ್ರಣನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನೀಟಾಗಿ ಚೆನ್ನಾಗಿ ಒಂಚೂರು ಗಂಟು ರೀತಿ ನೀಟಾಗಿ ಮಿಕ್ಸ್ ಮಾಡಿ, ಇದು ಚೆನ್ನಾಗಿ ಕುದಿಬೇಕು ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಹಾಕಿ ಅದು ಚೆನ್ನಾಗಿ ನೀಟಾಗಿ ಕುದಿ ಬಂದ ಮೇಲೆ ಅದಕ್ಕೆ ನಾವು ತೆಗೆದಿಟ್ಕೊಂಡಿರುವಂತಹ ಹಾಲನ್ನು ಹಾಕೋಣ. ಅಂದರೆ ಒಂದು ಇಲ್ಲಿ ಮೊದಲೇ ಒಂದು ಲೋಟದಲ್ಲಿ ಹಾಲು ಇಟ್ಟಿದ್ನಲ್ಲ, ಸೊ ಅದನ್ನು ಆ್ಯಡ್ ಮಾಡೋಣ. ಸೊ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಗಟ್ಟಿ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದರಿಂದ payasa ತುಂಬ ಚೆನ್ನಾಗಿ ಬರುತ್ತೆ. ಸೊ ಮತ್ತು ತಳ ಹತ್ತಲ್ಲ, ಗಟ್ಟಿ ಆದರೆ ತಳ ಹತ್ಬಿಡುತ್ತೆ. ಸೊ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ. ಆದಷ್ಟು gasagase payasa ತುಂಬಾ ತೆಳುವಾಗಿದ್ರೇ ಚೆಂದ. ಸೊ ತುಂಬ ಗಟ್ಟಿ ಆದರೆ ಕುಡಿಯೋಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇವಾಗ ರೆಡಿ ಆಗಿದೆ, ಚೆನ್ನಾಗಿ ಕುದಿ ಬಂದು ನೋಡಿ. ನೋಡಿ ಇವಾಗ ಕಂಪ್ಲೀಟಾಗಿ ರೆಡಿ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ಸೊ ಇವಾಗ ನಾನು ಸ್ಟವ್ನ ಆಫ್ ಮಾಡ್ತೀನಿ. ಸೊ ನೋಡಿ, ನಾನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಮೇಲೆ ನೋಡಿ ಯಾವ ಥರ ಇದೆ. ಸೊ ಇವಾಗ ನಾನಿಲ್ಲಿ ಎಲ್ಲನೂ ಲೋಟಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ, ಒಂದೊಂದು ಸ್ವಲ್ಪ ಪಾಯಸದ ಮೇಲೆ ಲೈಟಾಗಿ ತುಪ್ಪನ ಹಾಕಿ ಕೊಟ್ಟಿದ್ದೀನಿ. ನೋಡಿ, ನಮ್ಮ ಸಿಂಚನ ಟೇಸ್ಟ್ ಮಾಡ್ತಿದ್ದಾಳೆ. ಆದಷ್ಟು ಈ gasagase payasana ನೈಟ್ ಟೈಮ್ ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ನಾನು ಮಾಡಿದಂಥ ಈ gasagase payasana ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಸೊ ಮಿಸ್ ಮಾಡಬೇಡಿ. ಸೊ ನಾನೇನು ಜಾಸ್ತಿ ಪದಾರ್ಥಗಳನ್ನ ಯೂಸ್ ಮಾಡಿಲ್ಲ, ಮನೇಲೇ ಇರುವಂಥ ಪದಾರ್ಥಗಳನ್ನ ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಡ್ರೈ ಫ್ರೂಟ್ಸ್ ಯಾವುದು ಅವೈಲಬಲ್ ಇರುತ್ತೆ ಅದನ್ನೇ ಆ್ಯಡ್ ಮಾಡ್ಕೊಳ್ಳಿ. ಸೊ ಜೊತೆಗೆ ನಾನು ಮಾಡಿದಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.